Hi friends, welcome to our channel. Friends ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಭಾನುವಾರ ಇವತ್ತು, ಗಂಟೆ ಈಗ ಮಧ್ಯಾಹ್ನ ಒಂದೂವರೆ ಆಗಿದೆ. ಈಗ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬ್ಲಾಗ್ ಶುರು ಮಾಡಿದ್ದೀನಿ, ಬಟ್ ಏನೂ ರೆಸಿಪಿ ತೋರಿಸ್ತಾ ಇಲ್ಲ. ಆಲ್ರೆಡಿ ಇವಾಗ ಅಡುಗೆ ಮಾಡಿದ್ದೀನಿ. ಚಿಕನ್ ಸಾಂಬಾರು ಮಾಡಿದೆ ಇವತ್ತು. ಚಿಕನ್ ಸಾಂಬಾರು, ಚಿಕನ್ ಫ್ರೈ ಮಾಡಿದ್ದೀನಿ. ಫ್ರೈ ಇನ್ನೂ ರೆಡಿ ಆಗ್ತಾಯಿದೆ, ರೈಸು ರೆಡಿ ಆಗ್ತದೆ, ಆಮೇಲೆ ಸಾಂಬಾರಂತೂ ರೆಡಿ ಆಯಿತು. ಒಟ್ಟಾರೆ ಬ್ಲಾಗ್ ಶುರು ಮಾಡಿದ್ದೀನಿ. ನೋಡೋಣ ಎಲ್ಲಿ ತನಕ ಆಗುತ್ತೆ ಅಲ್ಲಿ ತನಕ ಇವತ್ತು ಬ್ಲಾಗ್ ತಗೊಂಡೋಗೋಣ ಅಂತೇಳಿ. ಓಕೆ, ಚಿಕನ್ ಮಾಡಿದ್ದೀನಿ, ತೋರಿಸ್ತೀನಿ ಬನ್ನಿ. ಸೊ ಫ್ರೈ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಸೊ ಫ್ರೈ ಲೆಗ್ಗೆಲ್ಲ ಹಾಕಿಸ್ಕೊಬಂದಿದ್ದು. ಫ್ರೆಂಡ್ಸ್, ಯಾರಾದರೂ ವೆಜಿಟೇರಿಯನ್ಸ್ ಇದ್ದರೆ ಬೇಜಾರಾಗಬೇಡಿ, ಸ್ಕಿಪ್ ಮಾಡಿ. ತನು ಲೆಮನ್ ಚಿಕನ್ ಮಾಡಿ ಅಂತ ಕೇಳಿದ್ಲು, ಬಟ್ ನಾನು ಲೆಮನ್ ಚಿಕನ್ ಅಂದರೆ ಜಸ್ಟು ಲೆಮನ್ ಮಾತ್ರ ಹಾಕ್ತಾಯಿದ್ದೀನಿ ಅಷ್ಟೇ. ಲೆಮನ್ ಚಿಕನ್ ಮೆಥಡೇ ಬೇರೆ, ಮಾಮೂಲಿ ಫ್ರೈಗೆ ಸ್ವಲ್ಪ ಲೆಮನ್ ಹಾಕ್ತಾಯಿದ್ದೀನಿ. ಹುಳುಳಿ ಆಗಿದ್ರೆ ತಿನ್ನೋಕೆ ಚೆನ್ನಾಗಿರುತ್ತಂತ. ಪೆಪ್ಪರ್ ಗಿಪ್ಪರ್ ಏನು ಹಾಕಿಲ್ಲ, ಮಾಮೂಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿರು ಮೆಣಸಿಕಾಯಿ, ಪುದೀನ, ಕೊತ್ತಂಬರಿ, ಒಂದು ಚಿಕ್ಕ ಈರುಳ್ಳಿ, ಹಾಗೆ ಈಗ ಲೆಮನ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಮೊಸರು, ಸ್ವಲ್ಪ ಅದು ಮ್ಯಾರಿನೇಟ್ ಮಾಡಿಕೊಂಡು ಫ್ರೈ ಮಾಡಿ, ಈರುಳ್ಳಿ ಕರಿಬೇವೆಲ್ಲ ಹಾಕಿ ಫ್ರೈ ಮಾಡಿ ಅದು ಲಾಸ್ಟಲ್ಲಿ ಲೆಮನ್ ಹಾಕಿದ್ದೀನಿ. ಹಾಗೆ ಚಿಕನ್ ಸಾಂಬಾರು ಕೂಡ ಮಾಡಿದ್ದೀನಿ. ರೈಸು ಬೆಳಗ್ಗೆ ಸ್ವಲ್ಪ ಇದೆ, ಹಾಗಾಗಿ ಇವಾಗ ಸ್ವಲ್ಪ ರೈಸ್ ಮಾಡಿದ್ದೀನಿ. ಮುದ್ದೆ ಮಾಡಿಲ್ಲ ಇವತ್ತು, ನೈಟ್ ಮುದ್ದೆ ಮಾಡ್ತೀನಿ. ನೋಡಿ, ಚಿಕನ್ ಸಾಂಬಾರು ರೆಡಿಯಾಗಿದೆ. ಮಾಮೂಲಿ ಚಿಲ್ಲಿ ಪೌಡರು, ಧನಿ ಧನಿಯಾ ಪೌಡರು, ತೆಂಗಿನಕಾಯಿ ಎಲ್ಲ ಹಾಕಿ ಮಾಡ್ತೀವಲ್ವ ಮಸಾಲ ಸಾಂಬಾರು, ಆ ಥರ ಮಾಡಿದ್ದೀನಿ. ಇದು ಫ್ರೈ ಮಾಡಿದ್ದೀನಿ. ಬಟ್ಟೆ ವಾಶ್ ಮಾಡಿದ್ದೀನಿ, ನಾ ಬಟ್ಟೆ ಒಣ ಹಾಕಿಲ್ಲ. ನನ್ನ ಹಸ್ಬೆಂಡ್ ಚಿಕನ್ ತಂದರು, ಅಷ್ಟೊತ್ತಿಗೆ ನಾನು ಚಿಕನ್ ಸಾಂಬಾರೆಲ್ಲ ಮಾಡಿ ಫ್ರೈ ಮಾಡಿ ಇಷ್ಟೊತ್ತಾಗೋಯ್ತು. ಬಟ್ಟೆ ವಾಶ್ಗೆ ಹಾಕಿದ್ದೆ ಬೆಳಗ್ಗೆ, ಇನ್ನೂ ಬಟ್ಟೆ ಒಣ ಹಾಕಿಲ್ಲ. ಬಟ್ಟೆ ಒಣ ಹಾಕಬೇಕು ಮೇಲೆ ತೊಗೊಂಡೋಗಿ. ಸೊ ಫೋನ್ ಏನೋ ಬರೀ ಬ್ಲಿಂಕ್ ಆಗುತ್ತೆ, ವಾಯ್ಸ್ ಕಟ್ಟಾಗೋ ಥರ. ನೋಡಿ, ಸೌಂಡ್ ಬೇರೆ. ಸೊ ವಾಯ್ಸ್ ಓವರ್ ಕೊಡಬೇಕು, ಈ ಥರ ಮಾತಾಡೋಕ್ಕೆ ಆಗಲ್ಲ. ಏನಾದರೂ ಮನೆ ಕೆಲಸ ಮಾಡ್ತಾ ಇರ್ತಾರೆ, ಸೌಂಡ್ ಆಗ್ತಾ ಇರುತ್ತೆ. ಚಿನ್ನಿ, ನಿನ್ನ ಲೆಮನ್ ಚಿಕನ್
ಮಾತಾಡ್ತಾ ಇರ್ತೀನಿ, ಬಟ್ ಏನಾಗುತ್ತಂತಂದರೆ ಅದು ಬ್ಲಿಂಕ್ ಆಗ್ತಾ ಇರುತ್ತಲ್ಲ, ವಾಯ್ಸ್ ಕಟ್ ಆಗಿಬಿಡುತ್ತೆ ಫ್ರೆಂಡ್ಸ್, ಸೌಂಡೇ ಬರೋದಿಲ್ಲ.
ನೋಡಿ. ಹಾಂ.
ಓಕೆ, ಈಗ ಆಮೇಲೆ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ, ಬಟ್ ಅದು ವಾಯ್ಸೇ ಕೇಳಿಸ್ತಾ ಇಲ್ಲ, ಹಂಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ.
ಏನ್ ಮಾಡೋದು?
ಫ್ರೆಂಡ್ಸ್, ಹಾಗೇನೆ ರೂಮ್ ಸ್ವಲ್ಪ ಚೇಂಜ್ ಮಾಡಿದ್ದೀವಿ, ಮುಂಚೆ ಹೇಗಿತ್ತು ಹಾಗೆ. ಫ್ರೆಂಡ್ಸ್, ಹಾಗೆ ರೂಮು ಲುಕ್ಕು ಮತ್ತೆ ಚೇಂಜ್ ಆಗಿದೆ. ಮುಂಚೆ ಹೆಂಗಿತ್ತು ಹಾಗೇನೆ. ಏನಂದರೆ ಗಾಳಿ ಬರ್ತಾ ಇರಲಿಲ್ಲ, ಈ ಕಡೆ ಒಂದೇ ಕಿಟಕಿ ಇತ್ತಲ್ವ, ಈಗ ವಿಪರೀತ ಸೆಕೆ. ಅದಕ್ಕೂ ಅತ್ಲಾಗೆ ಮಂಚ ಹಿಂಗೆ ಹಾಕಿದ್ದೀವಿ. ಈಗ ಎರಡು ಕಿಟಕಿನೂ ತೆಗೆದ್ಬಿಟ್ಟು ಮಲ್ಕೊಂಡ್ರೆ ನಿದ್ದೆ ಬರುತ್ತಂತ. ನೈಟ್ ಟೈಮ್ ಮಲಗೋಕ್ಕಾಗಲ್ಲ, ತುಂಬ ಸೆಕೆ ಆಗುತ್ತೆ. ಇನ್ನು ಫ್ಯಾನು, ಈ ಫ್ಯಾನ್ ಇದ್ದರೂ ಒಂದೇ ಇಲ್ಲ ಅಂದರೂ ಒಂದೇ ಅನ್ನೋ ಥರ, ಜಾಸ್ತಿ ಜೋರು ಗಾಳಿನೇ ಬರಲ್ಲ. ಸೊ ಏರ್ ಕೂಲರ್ ತೊಗೊಳ್ಳೋಣ ಅಂತ ನನ್ನ ಹಸ್ಬೆಂಡು ಫೋರ್ಸು, ನಾನೇ ಬೇಡ ಫ್ಯಾನಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಈ ಸಲ, ನೆಕ್ಸ್ಟ್ ಟೈಮ್ ನೋಡೋಣ ಅಂತ. ಯಾಕಂದರೆ ಏರ್ ಕೂಲರ್ಗೂ ತುಂಬ ಕಾಸ್ಟ್ಲಿ ಇದೆ ಅಲ್ವಾ, ಹಂಗಾಗಿ ಈಗ ಬೇಡ ಅಂತೇಳಿ. ಯಾಕಂದರೆ ನೈಟ್ ನಿದ್ದೆನೇ ಬರಲ್ಲ, ಅಷ್ಟು ಸೆಕೆ ಆಗುತ್ತೆ. ಅದಕ್ಕೇ ಸ್ವಲ್ಪ ಕಿಟಕಿ ಜಾಸ್ತಿ ಗಾಳಿ ಬರುತ್ತಂತೇಳಿ ಇವಾಗ ನನ್ನ ಹಸ್ಬೆಂಡ್ ಕೈಲಿ ಇದನ್ನೆಲ್ಲ ಚೇಂಜ್ ಮಾಡಿಸ್ದೆ ಇವತ್ತು. ನೋಡಿ ಮೂಲೆಗೆ ಹೋಮ್ ಟೂರ್ ಕೇಳ್ತಾನೆ ಇದ್ದೀರಾ, ಹೋಮ್ ಟೂರು ಮಾಡೋಕ್ಕೆ ಆಗಿಲ್ಲ, ನೋಡೋಣ
ಯುಗಾದಿ ಹಬ್ಬದಷ್ಟರಲ್ಲಿ ಇನ್ನೂ ಸ್ವಲ್ಪ ನೀಟಾಗಿ ಆರ್ಗನೈಸ್ ಮಾಡಿಬಿಟ್ಟು ಮಾಡ್ತೀನಿ.
ಮಾಡ್ತೀನಿ. ಅದಕ್ಕೆ ಇದು ರೂಮ್ ಅಂತೂ ಆರ್ಗನೈಸ್ ಆಗಿದೆ ನೋಡಿ. ಬೆಳಗ್ಗೆ ಎಲ್ಲ ನನ್ನ ಹಸ್ಬೆಂಡ್ ಈ ಕಡೆಗೆ ಹಾಕಿದ್ರು ಮಂಚ, ಆ ಕಡೆ ಬೀರು ಇಟ್ಟು.
ಓಕೆ ಫ್ರೆಂಡ್ಸ್, ಈಗ ನಾವು ಊಟ ಮಾಡ್ತೀವಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ.
ಪರಮಾತ್ಮ ನನ್ನ ಕೈಲಾಗ್ತಿಲ್ಲಪ್ಪ.
ಅಮ್ಮ ಬೇಗ ಬಾ.
ಫ್ರೆಂಡ್ಸ್, ಊಟ ಮುಗಿಸಿ ಆದಮೇಲೆ ಬಟ್ಟೆಗಳನ್ನು ಈಗ ಟಬ್ಬಲ್ಲಿ ಹಾಕೋತಾ ಇದ್ದೀನಿ, ಮೇಲೆ ತೊಗೊಂಡೋಗಿ ಒಣ ಹಾಕಬೇಕು. ಹಾಗೆಯೇ ನಿನ್ನೆನೇ ಬಟ್ಟೆ ವಾಶ್ಗೆ ಹಾಕಿದೆ, ನಿನ್ನೆ ವಾಶ್ ಮಾಡೋಣ ಅಂತೇಳಿ ಹಾಕಿದೆ, ಅಷ್ಟೊತ್ತಿಗೆ ನೀರೇ ನಿಂತೋಗ್ಬಿಡ್ತು. ಮತ್ತೆ ಮಿಷಿನಿಂದ ತೆಗೆದ್ಬಿಟ್ಟೆ, ಯಾಕಂದರೆ ಸ್ವಲ್ಪ ನೆಂದಿತ್ತು ಬಟ್ಟೆ, ಹಂಗೆ ಮಿಷಿನಿಂದ ತೆಗೆದು ಟಬ್ಬಲ್ಲಿ ಹಾಕಿಟ್ಟಿದ್ದೆ. ಇವತ್ತು ಹಾಕಿದೆ, ಇವತ್ತು ಬೆಳಗ್ಗೆನೇ ಹಾಕಿದೆ, ಯಾಕಂದರೆ ಮತ್ತೆ ಸ್ಮೆಲ್ ಬಂದುಬಿಡುತ್ತೆ ಬಟ್ಟೆ, ಚೂರು ಚೂರು ನೆಂದಿರುತ್ತಲ್ವ, ಹಂಗಾಗಿ ಬೆಳಗ್ಗೆನೇ ಹಾಕಿದೆ. ಇವತ್ತು ಅಷ್ಟೇ ಒಂದು ಎರಡು ಮೂರು ಅವರು ನೀರು ಅಷ್ಟೇ ನಮಗೆ ರೆಗ್ಯುಲರಾಗಿ ಬೆಳಗ್ಗೆ ಮಾತ್ರ ನೀರು ಬಿಡ್ತಾಯಿದ್ದಾರೆ, ಅದು ಎರಡು ಮೂರು ಅವರು. ಬೆಳಗ್ಗೆ ಒಂದು ಆರು ಗಂಟೆ ಬಿಟ್ಟರೆ ಎಂಟು ಗಂಟೆಗೆಲ್ಲ ನಿಂತೋಗ್ಬಿಡುತ್ತೆ. ಐದು ಗಂಟೆ ಐದುವರೆಗೆ ಬಿಟ್ರೂ ಅಷ್ಟೇ ಏಳುವರೆ ಆ ಥರ ನಿಂತೋಗ್ಬಿಡುತ್ತೆ. ಅಷ್ಟರಲ್ಲಿ ಮೂರು ಜನ ಸ್ನಾನ ಮಾಡ್ಕೋಬೇಕು, ಬಟ್ಟೆ ವಾಶ್ ಇದ್ದರೆ ಬಟ್ಟೆ ವಾಶ್ಗೆ ಹಾಕ್ಕೋಬೇಕು, ಪಾತ್ರೆಗಳಿರುತ್ತೆ, ಇಡೀ ದಿನದ ಪಾತ್ರೆಗಳಿರುತ್ತೆ, ಅದೆಲ್ಲ ಕೂಡ ವಾಶ್ ಮಾಡ್ಕೊಬೇಕು. ಅದಲ್ಲದೆ ನೆಕ್ಸ್ಟ್ ಡೇಗೆ ಆಗೋವಷ್ಟು ನೀರು ಸ್ಟಾಕ್ ಮಾಡ ಅಂದರೆ ನೆಕ್ಸ್ಟ್ ಡೇಗೆ ಆಗೋವಷ್ಟು ನೀರು ಸ್ಟಾಕ್ ಮಾಡ್ಕೋಬೇಕು ಅಂದರೆ ಅಷ್ಟೇನು ಬರೋದಿಲ್ಲ, ಅಲ್ಲಿಗೆ ನಿಂತೋಗ್ಬಿಡುತ್ತೆ. ಡ್ರಮ್ ಏನಿಲ್ಲ ನಮ್ಮ ಮನೆ, ಎರಡು ಮೂರು ಪಾತ್ರೆ ಹಾಗೆ ಒಂದು ಎರಡು ಬಕೆಟು. ಇನ್ನು ಆರ್ ಒ ವಾಟ್ರ್ ಮಾತ್ರ ಸ್ವಲ್ಪ ಒಂದು ಚಿಕ್ಕದೊಂದು ಅಂಡೆ ಇದೆ, ಅಂದರೆ ಚಿಕ್ಕದೊಂದು ಸ್ಟೀಲ್ದು ಗುಂಡಿ ಥರ ಇದೆ, ಅದರಲ್ಲಿ ಸ್ವಲ್ಪ ಆರ್ ಒ ವಾಟ್ರನ್ನ ಸ್ಟೋರ್ ಮಾಡಿ ಇಟ್ಕೊತೀನಿ. ಯಾಕಂದರೆ ಒಂದು ಆರು ಏಳು ಲೀಟ್ರ್ ಇಡಿಸ್ಬೋದು ಅಷ್ಟೇ ನಮ್ಮದು ಆರ್ ಒ ವಾಟ್ರು, ಇಡೀ ಫುಲ್ ಡೇ ಅದು ಸಾಕಾಗೋದಿಲ್ಲ.
Full day next day morning ತನಕ ಸಾಕಾಗೋದಿಲ್ಲ. ಹಂಗಾಗಿ ಇನ್ನೊಂದು ಸ್ವಲ್ಪ ಚಿಕ್ಕದೊಂದು ಗುಂಡಿಯಲ್ಲಿ ನೀರನ್ನ ಸ್ಟಾಕ್ ಮಾಡಿ ಇಟ್ಕೋತೀನಿ. ತುಂಬ ಹಿಂಸೆ ಆಗ್ತಾಯಿದೆ ನಿಜವಾಗ್ಲೂ. ನಮಗೆ ಅಂತಲ್ಲ, ಆಲ್ಮೋಸ್ಟ್ ಬೆಂಗಳೂರಲ್ಲಿರೋರು ಎಲ್ರಿಗೂ ಈ ಥರ ಹಿಂಸೆ ಆಗ್ತಾಯಿದೆ. ಇನ್ನು ಊರುಗಳ ಕಡೆ ಎಲ್ಲ ಏನು ಇಷ್ಟೊಂದು ನೀರಿಗೆ ಪ್ರಾಬ್ಲಮ್ ಆಗಿಲ್ಲ. ಹಾಗೆ ಬಿಸಿಲು ನೋಡ್ತಾ ಇದ್ದೀರಲ್ಲ, ರಣ ಬಿಸಿಲಾಗ್ಬಿಟ್ಟಿದೆ ಫ್ರೆಂಡ್ಸ್ ನಿಜವಾಗ್ಲೂ. ಹೆಜ್ಜೆ ಇಡೋಕ್ಕಾಗಲ್ಲ, ಹೊರಗಡೆ ತಲೆ ತಂದು ತೋರ್ಸೋಕ್ಕಾಗಲ್ಲ, ಅಷ್ಟು ಒಂದು ಬಿಸಿಲಿದೆ. ತುಂಬ ಕಷ್ಟ ಆಗ್ತಾಯಿದೆ. ಈ ವರ್ಷವೇ ಇಷ್ಟೊಂದು ಬಿಸಿಲು ಅನ್ನಿಸ್ತಾ ಇದೆ ನನಗೂ. ಹಾಗೆ ಇನ್ನೇನಾದರೂ ಹಬ್ಬದಷ್ಟೊತ್ತಿಗೆ ಮಳೆ ಬರದೆ ಹೋದರೆ ಇನ್ನೂ ಭೂಮಿ ಒಣಕೊಂಡೋಗ್ಬಿಡುತ್ತೆ. ಈಗಾಗಲೇ ಆಲ್ರೆಡಿ ಎಲ್ಲ ಬೋರ್ಗಳೆಲ್ಲ ಬತ್ತೋಗ್ಬಿಟ್ಟಿದೆ. ನಮ್ಗೆ ಏನಂದರೆ ಟ್ಯಾಂಕರ್ ನೀರವ್ರು ಸಿಕ್ಕಿದರೆ ಅದರಲ್ಲಾದರೂ ಮೇಂಟೈನ್ ಮಾಡ್ಬೋದು. ಅವರು ಕೂಡ ಬರೋದಿಲ್ಲ, ಅವ್ರಿಗೂ ಸಿಕ್ಕಾಪಟ್ಟೆ demand, one to double amount ತೊಗೊಂಡ್ರೂ ಬರೋದಿಲ್ಲ, ಆ ರೀತಿ ಆಗಿದೆ. ಯಾಕಂದರೆ ಅವ್ರಿಗೂ ನೀರು ಸಿಗ್ತಾ ಇಲ್ವಂತೆ. ಸೊ ಏನೂ ಮಾಡೋ ಹಾಗಿಲ್ಲ. ಇನ್ನು ಮುಂದೆ ಮುಂದೆ ಎಷ್ಟು ಮಟ್ಟಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಕಷ್ಟ ಆಗುತ್ತೆ ಫ್ರೆಂಡ್ಸ್ ಹಿಂಗೆ ಆಗಿಬಿಟ್ರೆ. ಹಾಗೇ ಹೋಗಿ ಬಟ್ಟೆ ಎಲ್ಲ ಒಣ ಹಾಕಾದ್ಮೇಲೆ ಸ್ವಲ್ಪ ಹೊತ್ತು ನಾನು, ತನು, ನನ್ನ ಹಸ್ಬೆಂಡ್ ಮೂರು ಜನ ಟಿ ವಿ ನೋಡ್ಕೊಂಡು ಫಿಲ್ಮ್ ನೋಡ್ಕೊಂಡು ಹಾಗೆ ರೆಸ್ಟ್ ಮಾಡಿದ್ವಿ. ಗಂಟೆ ಇವಾಗ ಮೂರು ಮುಕ್ಕಾಲು ಆಗೋಗಿದೆ ನೋಡಿ. ನನ್ನ ಹಸ್ಬೆಂಡ್ ಈಗ ರೆಡಿ ಆಗ್ತಾಯಿದ್ದಾರೆ, ಅವರು ರೆಡಿ ಆಗಿದ್ದಾರೆ ಡ್ಯೂಟಿಗೆ ಹೋಗೋದಕ್ಕೆ. ನಾನೇ ಹೇಳ್ದೆ ಬಿಸಿಲು ಬೇರೆ ಇರೋದ್ರಿಂದ ಸ್ವಲ್ಪ ಸಾಯಂಕಾಲನೇ ಹೋಗಿ ಅಂತೇಳಿ. ಯಾಕಂದರೆ ಬಿಸಿಲಲ್ಲಿ ಪಾಪ ಅವ್ರಿಗೂ ಗಾಡಿ ಓಡ್ಸೋಕ್ಕಾಗಲ್ಲ, ನಾವೇ ಅರ್ಥ ಮಾಡ್ಕೋಬೇಕಲ್ವ. ಸೊ ಹಂಗಾಗಿ ಬೇಡ ಹೋಗ್ಬಿಡಿ ಬಿಸಿಲಲ್ಲಿ ಅಂತ. ನಮ್ಮ ಮನೆಯವ್ರಿಗೆ ಏನಂತಂದರೆ ಅದೇನು ವಿಪರ್ಯಾಸನೋ ಗೊತ್ತಿಲ್ಲ ಫ್ರೆಂಡ್ಸ್, ನನಗೂ ಕಾಲಿಗೆ ಬಂದು ಇದೆ, ಕ ನನ್ನ ಹಸ್ಬೆಂಡ್ಗೂ ಕಾಲಿಗೆ ಬಂದು ಕೂತೈತೆ, ಅದೇನಂತ ಗೊತ್ತಿಲ್ಲ. ಎರಡು ಮಂಡಿ ಅವ್ರಿಗೂ ಫುಲ್ಲು ಪೇಯ್ನು. ಆಮೇಲೆ ಹಾಸ್ಪಿಟಲಿಗೆ ಊರಲ್ಲಿ ಹೋದಾಗಲೇ ಇಲ್ಲೂ ತೋರಿಸ್ತಾ ಇದ್ವಿ, ಮತ್ತು ಊರಲ್ಲಿ ಕೂಡ ತೋರಿಸಿದ್ವಿ. ಅಲ್ಲಿ ಮಾಮೂಲಿಯಾಗಿ ಕ್ಯಾಲ್ಶಿಯಂ ಟ್ಯಾಬ್ಲೆಟು ಅದು ಇದು ಬರ್ಕೊಟ್ರು. ಇವಾಗ ಏನೋ ಅಂದರೆ ಅವ್ರಿಗೂ ಬಲಗಾಲು ಊತ ಬಂದೈತೆ, ಬಲಗಾಲು ಅವ್ರಿಗೂ ಊತ ಬಂದೈತೆ. ಡೈಲಿ ಅವ್ರಿಗೂ ಮಸಾಜ್ ಮಾಡ್ಕೊಳ್ಳೋದು, ಊತ ಬರ್ತೈತೆ. ಆಮೇಲೆ ಬಿ ಪಿ ಎಲ್ಲ ಚೆಕ್ ಮಾಡಿ ಸ್ವಲ್ಪ ಬಿ ಪಿ ಅವ್ರಿಗೂ ಸ್ವಲ್ಪ ಜಾಸ್ತಿ ಆಗಿದೆ. ಆ ಥರ ಎಲ್ಲ ಬಂತು. ಈ ಬೆಂಗಳೂರು ಬಿಸಿಲಿಗೆ ಈ ಥರ ಟ್ರಾಫಿಕಲ್ಲಿ ಗಾಡಿ ಓಡಿಸಿ ಓಡಿಸಿನೇ ಬಿಸಿಲಿಗೂ ಅದಕ್ಕೂ ಈ ಥರ ಆಗ್ತಾಯಿದೆಯೋ ಏನೋ. ನಿಜವಾಗ್ಲೂ ಡ್ರೈವಿಂಗ್ ಕೆಲಸ ತುಂಬ ಕಷ್ಟ, ಅದರಲ್ಲೂ ಬೆಂಗಳೂರಲ್ಲಿ ಕಷ್ಟ. ನನಗಂತೂ ಅವಾಗವಾಗ ಅದನ್ನು ಅನ್ನಿಸ್ತಾನೆ ಇರುತ್ತೆ. ಬಟ್ ಏನಂದರೆ ಅದೇ ಕೆಲಸ ಕಲ್ತ್ಕೊಂಡು ಬೇರೆ ಮಾಡು ಅಂದರೆ ಮಾಡೋದಿಲ್ಲ. ಆ ಕೆಲಸಕ್ಕೆ ಇದಾಗಿಬಿಟ್ಟು ಬೇರೆ ಕೆಲಸ ಬರೋಲ್ಲ, ಬಂದ್ರೂ ಮಾಡಲ್ಲ, ಆ ಥರ ಆಗಿಬಿಟ್ಟಿದೆ ಸಿಚುಯೇಷನ್ನು. ಓಕೆ, ಏನು ಮಾಡೋ ಹಾಗಿಲ್ಲ. ನಾನು ಅದನ್ನೇ ಹೇಳ್ತಾ ಇರ್ತೀನಿ ನನ್ನ ಹಸ್ಬೆಂಡ್ಗೆ, ಬೇರೆ ಏನಾದರೂ ಮಾಡಿ, ಬೇರೆ ಏನಾದ್ರು ಮಾಡಿ, ಯಾಕೆಂದರೆ ಬಿಸಿಲಲ್ಲಿ ಆಗಲ್ಲ. ನಾನೇನಾದರೂ ಕೆಲಸ ಮಾಡೋಣ ಅಂತ ಅನಿಸುತ್ತೆ. ಅಂದರೆ ಹೊರ್ಗಡೆ ಹೋಗಿ ನನಗೆ ಕೆಲವ್ರು ಹೇಳ್ತೀರ ಹೊರ್ಗಡೆ ನೀವು ಹೋಗ್ಬೋದಲ್ಲ, ನಿಮ್ಮ ಹಸ್ಬೆಂಡ್ಗೆ ಹೆಲ್ಪ್ ಆಗುತ್ತಲ್ವ, ನೀವು ಕೆಲ್ಸಕ್ಕೆ ಹೋಗ್ಬೋದಲ್ಲ ಅಂತೇಳಿ. ಫ್ರೆಂಡ್ಸ್, ನನ್ನ ಮನೆಯಲ್ಲಿ ಕರೆಕ್ಟಾಗಿ ನಾನು ವೀಡಿಯೋಸ್ ಹಾಕಿದ್ರೆ ನನಗೂ ನಾನು ಅರ್ನ್ ಮಾಡಿದ್ದೀನಿ, ಮಾಡ್ತಾನೇ ಇದ್ದೀನಿ. ಬಟ್ ಈಗ ಪ್ರೆಸೆಂಟ್ ಹುಷಾರಿಲ್ದಿರೋದಕ್ಕೆ ನಾನು ವೀಡಿಯೋಸ್ ಹಾಕ್ತಾಯಿಲ್ಲ. ವೀಡಿಯೋಸ್ ಹಾಕಿದ್ರೆ ಯೂಟ್ಯೂಬಿಂದ ಕೂಡ ಪೇಮೆಂಟ್ ಬರುತ್ತೆ. ನಾವು ಹೊರ್ಗಡೆ ಹೋಗಿ ಏನು ದುಡಿತೀವಿ ಅದನ್ನು ನಾವು ಮನೆಯಲ್ಲೇ ಕೂತ್ಕೊಂಡು ದುಡಿಬೋದು. ಕರೆಕ್ಟಾಗಿ ವೀಡಿಯೋಸ್ ಹಾಕ್ಬೇಕಷ್ಟೇ. ಯೋಚನೆ ಮಾಡಿ ಕಂಟೆಂಟ್ ಇರೋ ವೀಡಿಯೋಗಳನ್ನ ಹಾಕ್ಕೊಂಡು ನೀಟಾಗಿ ರೆಗ್ಯುಲರ್ ವ್ಲಾಗ್, ನಾನು ಕೂಡ ಡೈಲಿ ವ್ಲಾಗ್ ಹಾಕಿದ್ರೆ ತಿಂಗ್ಳಿಗೆ ಹತ್ತು ಸಾವಿರ ರೂಪಾಯಿ ಮೋಸ ಇರಲ್ಲ. ಯೂಟ್ಯೂಬಲ್ಲಿ ಹತ್ತು ಸಾವಿರ ರೂಪಾಯಿ ಅಂತೂ ನಾನು ದುಡಿಬೋದು, ನಾನು ಪ್ರೆಸೆಂಟ್ ಅಷ್ಟು ದುಡಿಬೋದು. ಹತ್ತು ಸಾವಿರ ರೂಪಾಯಿ ಯಾರು ಕೊಡಲ್ಲ ಅಲ್ವಾ, ಹಂಗಾಗಿ. ಬಟ್ ಏನಂದರೆ ನಂಗೆ ಈಗ ಮಾಡೋಕ್ಕಾಗ್ತಾಯಿಲ್ಲ. ನಾನು ತುಂಬ ಹುಷಾರಿಲ್ದಂಗೆ ಆಗಿದ್ದಕ್ಕೂ ಅಂತೂ ಮೆಂಟಲಿ ಸ್ಟ್ರೆಸ್ ಆಗಿಬಿಟ್ಟಿದೆ. ಯಾಕಂದರೆ ಮನುಷ್ಯನಿಗೆ ಮುಖ್ಯ ಚೆನ್ನಾಗಿ ಓಡಾಡಬೇಕು, ಫ್ರೀಯಾಗಿ ಓಡಾಡಬೇಕು. ಆ ನೋವುಗಳು ಅನುಭವಿಸೋದು ಅದೆಲ್ಲ ಸ್ವಲ್ಪ ಕಷ್ಟ. ತುಂಬ ದೊಡ್ಡದಾಗಿದೆ ಅಂತ ನಾನು ಯಾವತ್ತೂ ನನ್ನ ವೀಡಿಯೋಸಲ್ಲಿ ನಾನು ಹೇಳಿಲ್ಲ. ಸೊ ಕೆಲವರು ನಮಗೆ ಆ ಥರ ಆಗಿತ್ತು, ಹೌದು ಯಾರಿಗೂ ಏನೂ ಆಗಬಾರ್ದು, ಎಲ್ಲರೂ ಆರೋಗ್ಯವಾಗಿರಬೇಕು. ಅವ್ರವ್ರ ನೋವು ಅವ್ರವ್ರಿಗೆ ದೊಡ್ಡದಲ್ವ ಫ್ರೆಂಡ್ಸ್. ಹಂಗಾಗಿ ನೋವು ಅನುಭವಿಸ್ತಾ ಇರೋರಿಗೆ ಗೊತ್ತಾಗುತ್ತೆ ಅದರ ಪೇಯ್ನ್ ಅಂತೇಳಿ. ಅದರಲ್ಲೂ ಸೊಂಟ ನೋವು, ಕಾಲು ನೋವು ಇವೆಲ್ಲ ನಡೆಯೋಕ್ಕಾಗಲ್ಲ, ಕೂತಿದ್ದ ಜಾಗದಲ್ಲಿ ಓಡಾಡೋಕ್ಕಾಗಲ್ಲ, ಮಲಗೋಕ್ಕಾಗಲ್ಲ ಅಂದರೆ ಒಂಥರ ಹಿಂಸೆ. ಎಲ್ಲ ನೋವು ಕಷ್ಟನೇ, ಏನು ಮಾಡೋಂಗಿಲ್ಲ. ನಮ್ಗೆ ಈ ವಯಸ್ಸಿಗೆ ಈ ಥರ ಆಗ್ತಾಯಿದೆಯಲ್ಲ ಅಂತ ಒಂಥರ ಬೇಜಾರಾಗ್ತಾಯಿದೆ. ಬಟ್ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಎಲ್ಲ ಹುಷಾರು ಮಾಡ್ಕೋಬೇಕಂತಲೇ ನಾನು ಯೋಚನೆ ಮಾಡೋದು. ಮ್ಯಾಕ್ಸಿಮಮ್ ನಾನು ಮಲ್ಕೊಳ್ಳೋದು ಬೇಡ, ಕೂತ್ಕೊಂಡಿರೋಣ ಅಂದರೆ ಕೂತ್ಕೊಳ್ಳೋದು ಜಾಸ್ತಿ, ಕೂತ್ಕೊಳ್ಳೋದು ಕೂಡ ಇನ್ನೂ ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ನೋಡೋಣ, ಆದಷ್ಟು ಬೇಗ ಹುಷಾರಾದರೆ ಸಾಕು. ಹಾಗೇ ತನುಗೆ ಆಯಿಲ್ ಅಪ್ಲೈ ಮಾಡಿದೆ. ಮಾಮೂಲಿ ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆನೇ ಹಚ್ತಾ ಇದ್ದೀನಿ. ನನಗೆ ಏನು ಮನಸ್ಸಿಲ್ಲ, ಆ ರೀತಿಯಾಗಿದೆ. ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಎಲ್ಲ ತರಿಸಿಟ್ಟಿದ್ದೀನಿ. ಸ್ವಲ್ಪ ದಾಸವಾಳ, ನೆಲ್ಲಿಕಾಯಿ, ಮೆಂತ್ಯ ಎಲ್ಲ ಹಾಕಿ ಕುದಿಸ್ಬಿಟ್ಟು ಇಡೋಣ, ಚೆನ್ನಾಗಿ ಬಂದ್ಬಿಡುತ್ತೆ ತನು ಕೂದಲು. ಆ ಥರ ಆಯಿಲ್ ಅಪ್ಲೈ ಮಾಡಿಬಿಟ್ರೆ ಚೆನ್ನಾಗಿ ಬೇಗ ಬೆಳೆದ್ಬಿಡುತ್ತೆ ಅವಳು ಕೂದಲು. ನನಗೆ ಮಾತ್ರ ಏನು ಅಪ್ಲೈ ಮಾಡಿದ್ರು ಕೂಡ ಕೂದಲು ಬೆಳೆಯಲ್ಲ ಫ್ರೆಂಡ್ಸ್. ಏನೋ ಟೆನ್ಷನ್ಗೆ ಉದುರೋಗುತ್ತೋ ಏನೋ ಗೊತ್ತಿಲ್ಲ, ಕರ್ಮ, ಕೂದಲೇ ಬರ್ತಾಯಿಲ್ಲ. ಇದ್ದಿದ್ದು ಕೂದಲು ಉದುರೋಗ್ತಾ ಇದೆ, ಆ ರೀತಿ ಆಗ್ತಾಯಿದೆ. ಹಾಗೆ ಫ್ರೆಂಡ್ಸ್, ನಾನು ನಿನ್ನೆ ಹಾಕಿದಂಥ ವಿಡಿಯೋ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಒಂದು ಆಲ್ಮೋಸ್ಟ್ ಎಲ್ಲರೂ ಒಳ್ಳೊಳ್ಳೆ ಸಜೆಷನ್ ಕೊಟ್ರಿ ನನಗೆ. ಹಾಗೆ ಮಾಡಿ ಹೀಗೆ ಮಾಡಿ, ಆಯುರ್ವೇದಿಕಲ್ಲಿ ತೋರಿಸಿ ಅಂದ್ರಿ. ಒಂದಷ್ಟು ಜನ ಮನೆಯಲ್ಲೇ ಫಿಸಿಯೋಥೆರಪಿ ಎಲ್ಲ ಮನೆಯಲ್ಲೇ ಕರೆದ್ಬಿಟ್ಟು ಮಾಡಿಸಿ ನಿಮಗೂ ಇದಾಗುತ್ತೆ ಅಂತೇಳಿ. ಆದರೆ ಏನಂದರೆ ಫ್ರೆಂಡ್ಸ್, ನನಗೆ ಈ ವಿಷಯಗಳನ್ನ ಶೇರ್ ಮಾಡಬೇಕೋ ಬೇಡವೋ ಅಂತ ಒಂದೊಂದು ಸತಿ ಯೋಚನೆ ಮಾಡ್ತೀನಿ. ಆದರೆ ಒಂದಷ್ಟು ಒಳ್ಳೊಳ್ಳೆ ಸಜೆಷನ್ ಸಿಗೋದ್ರಿಂದ ಏನಾದರೂ ಈಗ ನನಗೂ ಹಂಗೆ ಅನ್ನಿಸ್ತು, ಮನೆಗೆ ಕರೆದ್ಬಿಟ್ಟು ಫಿಸಿಯೋಥೆರಪಿ ಮಾಡಿಸ್ಕೊಂಡ್ರೆ ಒಳ್ಳೇದಲ್ವಾ, ಮತ್ತೆ ಮತ್ತೆ ಮೆಟ್ಲು ಇಳಿದು ಹತ್ತೋದು, ಮತ್ತೆ ಅದು ಮಾಡಿಸು ಕೂಡ ಪ್ರಯೋಜನ ಇರಲ್ಲ, ಆ ಥರ ಆಗುತ್ತಲ್ವ ಅಂತಲೂ ಯೋಚನೆ ಮಾಡಿದೆ. ಹಾಗೆ ಕೆಲವರು ಮನೆನ ಖಾಲಿ ಮಾಡಿಬಿಟ್ರೆ ನೀವು ಒಳ್ಳೇದು. ಇವಾಗ ಬೆಂಗಳೂರಲ್ಲಿ ಎಲ್ಲೂ ನೀರಿಗೆ ಪ್ರಾಬ್ಲಮ್, ಎಲ್ಲ ಕಡೆ ಆಲ್ಮೋಸ್ಟ್ ನೀರಿಗೆ ಪ್ರಾಬ್ಲಮ್ಮು. ಈ ಟೈಮಲ್ಲಿ ಖಾಲಿ ಮಾಡಿದ್ರು ಸ್ವಲ್ಪ ಕಷ್ಟ ಆಗುತ್ತಂತ ಯೋಚನೆ ಮಾಡ್ತಾಯಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಇನ್ನು ಅಡ್ವಾನ್ಸ್ಗಳು ಅದು ಇದು ಅಂತೇಳಿ ಮತ್ತೆ ಶಿಫ್ಟು ಚಾರ್ಜು, ಮೊದಲೇ ಈಗ ಸ್ಕೂಲಿಗೆ ಬೇರೆ ಅಡ್ಮಿಷನ್ ಟೈಮ್ ಅಲ್ವಾ, ಹಂಗಾಗಿ ಎಲ್ಲದು ಪ್ರಾಬ್ಲಮ್ ಆಗುತ್ತೆ. ಇನ್ನು ಹಾಸ್ಪಿಟಲಿಗೆ ಬೇರೆ ಖರ್ಚು ಮಾಡ್ತಾ ಇರೋದು. ಇನ್ನು ಒಂದೇ ಸಮ ಏನಂದರೆ ನನ್ನ ಹಸ್ಬೆಂಡ್ಗೂ ಪಾಪ ಅವ್ರಿಗೂ ಕಾಲು ಆಗ್ತಾಯಿಲ್ಲ. ಆದರೂ ಅವರು ಬೆಳಗ್ಗೆನೇ ಬೇಗ ಹೋಗಿ ಮೂರು ಗಂಟೆ ಒಂದೊಂದು ಸತಿ ನಾಲ್ಕು ಗಂಟೆಗೆಲ್ಲ ಡ್ಯೂಟಿ ಮಾಡಿಕೊಂಡು ಹನ್ನೆರಡುವರೆ ಅಷ್ಟೊತ್ತಿಗೆ ಬಿಸಿಲು ಕಮ್ಮಿ ಇರುವಾಗಲೇ ಹೋಗಿ ಡ್ಯೂಟಿ ಮಾಡ್ತಾರೆ. ಎಲ್ಲ ನಾವು ಜೀವನ ಮಾಡಬೇಕಲ್ವ ಫ್ರೆಂಡ್ಸ್, ಹಂಗಾಗಿ ಅವರು ಪಾಪ ಕಷ್ಟಪಡ್ತಾಯಿದ್ದಾರೆ. ನಾನು ರೆಗ್ಯುಲರ್ ವೀಡಿಯೋಸ್ ಹಾಕಿದ್ರೆ ನನಗೂ ಕೂಡ ಕರೆಕ್ಟಾಗಿ ಅರ್ನಿಂಗ್ಸ್ ಬರುತ್ತೆ. ಬಟ್ ನಾನು ರೆಗ್ಯುಲರ್ ವೀಡಿಯೋಸ್ ಹಾಕೋಕ್ಕಾಗ್ತಾಯಿಲ್ಲ. ಏನು ಗೊತ್ತಾ, ಮೆಂಟಲಿ ಸ್ವಲ್ಪ ಮನಸ್ಸು ನೆಮ್ಮದಿಯಾಗಿರಬೇಕು. ಮನಸ್ಸು ನಿರಾಳವಾಗಿತ್ತು ಅಂದರೆ ನಾವು ಯಾವ ಕೆಲಸ ಬೇಕಾದರೂ ಮಾಡ್ಬೋದು. ಹಾಗೆ ನನ್ನ ಹಸ್ಬೆಂಡಿಗೆ ನಾನು ಫೋನಲ್ಲಿ ಆನ್ ಮಾಡಿರೋದು ಅವ್ರಿಗೆ ಗೊತ್ತಿಲ್ಲ, ನನ್ನ ಹತ್ರ ಫೈಟ್ ಮಾಡ್ತಾಯಿದ್ದಾರೆ. ತನು ನೋಡಿ ನನ್ನ ಹತ್ರ ಏನಾದ್ರು ಸಣ್ಣದಾಗಿ ಫೈಟ್ ಮಾಡೋಕ್ಕೆ ಬಂದ್ರೂ ಹಾರ್ಕೊಂಡು ಹೋಗ್ಬಿಡ್ತಾಳೆ. ಅಪ್ಪ ಮಗಳು ಹಾಗೇ.
ಫೈಟ್ ಮಾಡೋದು, ಕಿತಾಪತಿ ಮಾಡೋದು ಈ ಥರ ಇದ್ದೇ ಇರುತ್ತೆ. ಸೊ ಮನೆ ಅಂದರೆ ಖುಷಿ ಇರಬೇಕು, ಜಗಳ ಆಡಿದ್ರೂ ಆ ಕ್ಷಣಕ್ಕೆ ಮರಿಬೇಕು, ಹೊಂದಾಣಿಕೆಯಿಂದ ಹೋಗ್ತಾ ಇರಬೇಕು. ಇಪ್ಪತ್ತು ವರ್ಷ ಜರ್ನಿ ಹೀಗೆ ಇತ್ತು ನಮ್ಮದು. ಇನ್ನು ತನು ಹುಟ್ಟಿದ ಮೇಲಂತೂ ಇನ್ನೂ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಮ್ಗೆ ಏನೇ ಒಂದು ಸಮಸ್ಯೆಗಳಿದ್ರೂ ಅದನ್ನು ಅಲ್ಲಿಗೆ ಮರ್ತು ಬಿಡ್ತೀವಿ. ಕ್ಯಾಮ್ರಾ ನೋಡ್ಬಿಟ್ಟು ಈಗ ಆಫ್ ಮಾಡು ಅಂತ ಬೈತಾ ಇದ್ದಾರೆ, ಈಗ ಆಫ್ ಮಾಡ್ತಾಯಿದ್ದೀನಿ ನಾನು.
Good evening friends, welcome back. ಗಂಟೆ ಈಗ ಆರು ಕಾಲ ಆಯಿತು. ಸೊ ಇವಾಗ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ, ಹಂಗೆ ಟಿ ವಿ ನೋಡಿಕೊಂಡು. ಹೊಸಪೇಟೆಯಲ್ಲಿ ಯುವ ಅದು ಬರ್ತಾಯಿದೆ ಸ್ಟಾರ್ ಸುವರ್ಣದಲ್ಲಿ, ಅದನ್ನು ನೋಡ್ತಾ ಇದ್ದೀನಿ. ಸೊ ಯುವ ಫಿಲಮ್ ಇನ್ನೂ ನಾವು ನೋಡಿಲ್ಲ, ನೀವೆಲ್ಲ ನೋಡಿದ್ರ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಇವತ್ತು ತನು ಅವರಪ್ಪನ ಫೋರ್ಸ್ ಮಾಡ್ತಾಯಿದ್ಲು ಯುವ ಫಿಲಮ್ಗೆ ಹೋಗೋಣ ಅಂತೇಳಿ. ಅವರಪ್ಪ ಇಲ್ಲ ಡ್ಯೂಟಿಗೆ ಹೋಗಬೇಕು, ನಾಳೆ ಹೋಗೋಣ ಅಂತಂದಿದ್ದಾರೆ, <laughs> ನೋಡಬೇಕು. ಸೊ ಯಾರೆಲ್ಲ ನೋಡಿದ್ರಿ, ಯಾರಿಗೆಲ್ಲ ಫಿಲ್ಮ್ ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ತನು ಎಲ್ಲ ಸ್ವಲ್ಪ ಕಸ ಎಲ್ಲ ಗುಡಿಸಿದ್ಲು ಈಗ. ಟೀ ಮಾಡಿ ಟೀ ಮಾಡಿಕೊಟ್ಲು ಅವಳೇನೆ, ಕುಡಿತಾ ಕೂತಿದ್ದೀನಿ. ಇನ್ನು ಈ ಪಕ್ಕದ ರೂಮ್ ಸ್ವಲ್ಪ ನಾನು ಈ ಕಡೆ ರೂಮ್ನ ಸ್ವಲ್ಪ ಜೋಡಿಸ್ಬೇಕಿತ್ತು, ಅದನ್ನು ಹಂಗೆ ಬಿಟ್ಟಿದ್ದೀನಿ. ಆ ಸ್ಟಿಚಿಂಗ್ ಮಿಷಿನ್ ಇಟ್ಟಿದ್ನಲ್ವ, ಅಲ್ಲಿಂದ ತೆಗೆದು ಈ ಕಡೆಗೆ ರೂಮಿಗೆ ಸ್ಟಿಚಿಂಗ್ ಮಿಷಿನ್ ಇಟ್ಟೆ. ಆ ರೂಮಲ್ಲಿ ತನುಗೆ ಓದ್ಕೊಳಕ್ಕಂತ ಮಾಡೋದು ಮಾಡಿದ್ದೀನಿ. ಅಲ್ಲಿ ಸ್ವಲ್ಪ ಬಟ್ಟೆ ಗಿಟ್ಟೆ ಎಲ್ಲ ಜೋಡಿಸಿದ್ನಲ್ವ, ಅವಳಿಗೆ ಹಿಂಸೆ ಅನ್ಸೋದು, ಎಲ್ಲ ನೀಟಾಗಿ ಒಂದು ಕಡೆಯೇ ಆರ್ಗನೈಸ್ ಮಾಡಿಬಿಟ್ಟು ಅವಳಿಗೆ ಕ್ಲೀನಾಗಿ ಅಲ್ಲಿ ಮಾಡಿಕೊಡ್ಬೇಕು ಓದ್ಕೊಳ್ಳೋದಕ್ಕೆ. ಸ್ವಲ್ಪ ಎಲ್ಲ ಜೋಡ್ಸೋಣ. ಇನ್ನೇ ಹಬ್ಬ ಬೇರೆ ಬಂತಲ್ಲ, ಕ್ಲೀನ್ ಮಾಡಬೇಕಿತ್ತು. ಇವತ್ತು ಮಧ್ಯಾಹ್ನ ಮಾಡೋಣ ಅಂದರೆ ಆಗಲೇ ಇಲ್ಲ ನನಗೆ. ನೋಡೋಣ ನಾಳೆ ಇಲ್ಲ ಬುಧವಾರ, ಸದ್ಯ ಅಂದರೆ ಬುಧವಾರ, ನಾಳೆನೂ ಆಗೋ ಡೌಟೆ. ಬುಧವಾರ ಗಿಧವಾರ ಎಲ್ಲ ಧೂಳು ತೆಗ್ದು ಕ್ಲೀನ್ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಆಗಲಿಲ್ಲ. ಒಟ್ಟಾರೆ ಟೀ ಕುಡಿದು ಸ್ವಲ್ಪ ಟಿ ವಿ ನೋಡಿಕೊಂಡು ಸ್ವಲ್ಪ ಹೊತ್ತು ಮೇಲೆ ಹೋಗಿ ಬರಬೇಕು, ನೋಡಬೇಕು. ಮೇಲೆ ಬಟ್ಟೆ ಒಣ ಹಾಕಿದ್ದೀನಿ, ಮೇಲೆ ಹೋಗಿ ಸ್ವಲ್ಪ ವಾಕ್ ಮಾಡಿ ಬಟ್ಟೆ ಎಲ್ಲ ತೊಗೊಂಡು ಬರಬೇಕು. ಓಕೆ, ಏನು ಮಾಡ್ತಿದ್ದೀಯ ತನು? ಏನು ಮಾಡ್ತಿದ್ದೀಯಾ?
ಕಂಪ್ಯೂಟರ್. ತನು ಬುಕ್ ತೆಗ್ದು ಆ ಕಡೆ ಇಡು, ಡೋರ್ ಕ್ಲೋಸ್ ಮಾಡಬೇಕಾಯ್ತು. ಚಿನ್ನಿ ಜ್ಯೂಸ್ ಎತ್ಕೊ. ಊಟ ಮಾಡಬೇಕು. ಸೊ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ನನ್ನ ಹಸ್ಬೆಂಡಿಗೆ ವೆಯ್ಟ್ ಮಾಡಿದೆ, ಅವರು ಹತ್ತು ಗಂಟೆ ಆದ್ರೂ ಇನ್ನೂ ಬರಲಿಲ್ಲ, ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ ಅಂದರು. ಅವ್ರಿಗೊಂದು ಪುಟಾಣಿ ಮುದ್ದೆ ಮಾಡಿಟ್ಬಿಟ್ಟು ನಾನು ತನು ಈಗ ಊಟ ಮಾಡ್ತಾಯಿದ್ದೀವಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.